ನಮಸ್ತೆ ವೀಕ್ಷಕರೇ, ನಿಮ್ಮ ವ್ಯಾಪಾರದಲ್ಲಿ ಅಥವಾ ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ, ಕಿರಿಕಿರಿ ಮಾಡ್ತಾ ಇದ್ದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣ ತಗೋಬೇಕು, ನಿರ್ಜನವಾದಂಥ ಒಂದು ಪ್ರದೇಶಕ್ಕೆ ಹೋಗಬೇಕು, ಅಥವಾ ನಿಮ್ಮ ರೂಮಲ್ಲಾದರೂ ನೀವು ಮಾಡ್ಬೋದು. ನೀವು ಬಿಟ್ಟರೆ ಬೇರೆ ಯಾರೂ ಮಾಡಬಾರ್ದು. ಯಾಕಂದರೆ ಆ ಶತ್ರು ಸಂಪೂರ್ಣವಾಗಿ ಸರ್ವನಾಶ ಆಗಬೇಕು, ಹೌದಲ್ಲ? ಹಾಗಾಗಿ ಒಂದು ನಿರ್ಜನವಾದಂಥ ಪ್ರದೇಶದಲ್ಲಿ ಕೂತ್ಕೊಂಡು ಆ ನಿಂಬೆಹಣ್ಣು ಮೇಲೆ ವೀಕ್ಷಕರೇ ಅವರ ಹೆಸರನ್ನು ನೆನೆಸ್ಕೊಂಡು ಹೆಸರನ್ನು ಬರೀರಿ. ನಿಂಬೆಹಣ್ಣಿನ ಮೇಲೆ ಬರೆದು ವೀಕ್ಷಕರೇ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಟ್ಟಿ ಅವರು ಇರುವಂಥ ದಿಕ್ಕಿನಲ್ಲಿ ವೀಕ್ಷಕರೇ ಆ ಗಂಟು ಏನು ನಿಂಬೆಹಣ್ಣು ಕಟ್ಟಿರ್ತೀರಿ ಹೋಗಿ ಮುಚ್ಚಿ ಬನ್ನಿ. ಒಂದು ಗುಂಡಿ ತೋಡಿ ಮುಚ್ಚಿಬಿಟ್ಟು ಬನ್ನಿ. ಯಾರು ನಿಮಗೆ ತೊಂದರೆ ಕೊಡ್ತಾಯಿದ್ರೋ, ಯಾರು ನಿಮಗೆ ಪ್ರಾಬ್ಲಮ್ ಮಾಡ್ತಾಯಿದ್ರೋ ಇನ್ನು ಮುಂದೆ ನಿಮ್ಮ ಜೀವನದಲ್ಲೇ ಬರೋದಿಲ್ಲ. ಮಾಡಿ. ನಮಸ್ಕಾರ.